ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
ಹಲೋ ರೀ ಅಣ್ಣ.
ಸರ್, ಇದು ಟಾಟಾ ಟ್ರಕ್ ಕಳ್ಸಿಕೊಟ್ಟಿದ್ರಲ್ಲ?
ಹಾಂ ಅಣ್ಣ. ಹಾಂ ರೀ ಅಣ್ಣ, ಹೌದು ರೀ, ಕಳ್ಸಿ ಕೊಟ್ಟಿದ್ದೇವೆ ರೀ.
ಯಾವುದು ಟಾಟಾದಲ್ಲಿ ಗಾಡಿ ಇದು?
ಹಾಂ ರೀ ಅಣ್ಣ.
ಟಾಟಾದಲ್ಲಿ ಯಾವುದು ಗಾಡಿ ಅಂದೆ ಮಾಡಲು?
ಇದು ಮಾಡಲ್ ಎರಡು ಸಾವಿರದ ಹದಿನಾರು ಎಂಡಿಂಗ್ ಐತೆ ನೋಡಿರಿ ಅಣ್ಣ.
ಸರ್, ಎಂಡಿಂಗಾ?
ಹಾಂ ರೀ.
ಓನರು?
ಓನರು ಇಬ್ರು ಆಗ್ಯಾರ ರೀ.
ಡಾಕ್ಯುಮೆಂಟ್ಸ್ ರನ್ನಿಂಗ್ ಐತಾನ ಗಾಡಿದು?
ಹಾಂ, ಎಲ್ಲ ಡಾಕ್ಯುಮೆಂಟ್ಸ್ ರನ್ನಿಂಗ್ ಐತೆ ರೀ ಅಣ್ಣ.
ಲೋನ್ ಏನಾರು ಐತಾ ಗಾಡಿ ಮೇಲೆ?
ಲೋನ್ ಏನೂ ಇಲ್ಲ ರೀ.
ಲೋನ್ ಎಲ್ಲ ಕ್ಲಿಯರ್ ಆಗಿದೆಯಾ?
ಹಾಂ, ಎಲ್ಲ ಕ್ಲಿಯರ್ ಐತೆ.
ಗಾಡಿ ರನ್ನಿಂಗ್ ಆಗಿರೋದು ಎಷ್ಟು?
ರನ್ನಿಂಗ್ ಮೀಟ್ರ್ ಅದ್ರಾಗ ಬಿಟ್ಟಿನಿ ನೋಡಿರಿ ಅಣ್ಣ, ನೋಡಿಲ್ಲ ರೀ ನಾನು. ಅದು ಅದರ ಫೋಟೋ ಒಳಗೆ ಬಿಟ್ಟೀನಿ ರೀ.
ಹ್ಞೂ, ಸಿಕ್ಸ್ ವೀಲರ್ ಇದು?
ಹಾಂ ರೀ ಅಣ್ಣ.
ಸಿಕ್ಸ್ ವೀಲರು.
ಹಾಂ ರೀ, ಸಿಕ್ಸ್ ವೀಲರ್ ರೀ.
ಎಷ್ಟು ಕೊಡ್ತದೆ ನಮ್ಮ ಮೈಲೇಜ್ ಗಾಡಿ?
ಮೈಲೇಜ ಆರು ಏಳು ಕೊಡ್ತೈತೆ ರೀ ಅಣ್ಣ.
ಆರು ಏಳು.
ಹಾಂ ರೀ.
ಎಷ್ಟು ಟನ್ ಪಾಸಿಂಗ್ ಇದು ಗಾಡಿ?
ಇದು ಪಾಸಿಂಗ್ ಮೂವತ್ತಾರು ಐತೆ ನೋಡಿರಿ ಅಣ್ಣ.
ಅದಲ್ಲ, ಟನ್ ಪಾಸಿಂಗ್ ಎಷ್ಟು ಕೊಟ್ಟಿದ್ದಾರೆ ಅಂತ.
ಟನ್ ಟನ್ ಹತ್ತು ಟನ್ ಐತೆ ನೋಡಿರಿ ಅಣ್ಣ ಪಾಸಿಂಗ್.
ಹತ್ತು ಟನ್ ಪಾಸಿಂಗ್ ಐತೆ ಗಾಡಿ?
ಹಾಂ, ಎಂಟು ಒಂಬತ್ತು ಹತ್ತು ಟನ್ ಇದೆ ಅದು ಇದೆ ಅಣ್ಣ.
ಹ್ಞೂ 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 ಎಲ್ಲಿ ಬರ್ತದೆ ಲೊಕೇಶನ್ ಗಾಡಿ ಇದು?
ಇದು ಲೊಕೇಶನ್ ಇಲ್ಲಿ ಬಿಜಾಪುರ ಹತ್ರ ಧಾರವಾಡ ಅಣ್ಣ.
ಬಿಜಾಪುರ ಹತ್ರ?
ಧಾರವಾಡ.
ಧಾರವಾಡನಾ?
ಧಾರವಾಡ, ಧಾರವಾಡ.
ಧಾರವಾಡ.
ಹಾಂ, ಧಾರವಾಡ, ಬಿಜಾಪುರ ಹತ್ರ.
ಹ್ಞೂ ಹ್ಞೂ ಓಕೆ ಓಕೆ ಎಷ್ಟು ಹೇಳ್ತೀರಾ ರೇಟ್ ಇದಕ್ಕೆ?
ಇದಕ್ಕೆ ಹನ್ನೊಂದುವರೆ ಹೇಳ್ತಿದ್ದೀವಿ ಅಣ್ಣ.
ಹನ್ನೊಂದುವರೆ. ನೀವು ಎಕ್ಸ್ಟ್ರಾ ಫಿಟ್ಟಿಂಗ್ ಏನು ಮಾಡ್ಸಿಲ್ವ ಈ ಗಾಡಿಗೆ?
ಹಾಂ, ಹನ್ನೊಂದುವರೆ ಲಕ್ಷ. ಎಕ್ಸ್ಟ್ರಾ ಫಿಟ್ಟಿಂಗ್ ಎಲ್ಲ ಇದೆ ಅಣ್ಣ. ಒಳಗೆ ಟಯರ್ ಹೊಸವು ಹಾಕೀವಿ ರೀ ಎಲ್ಲ.
ಹ್ಞೂ
ಎಲ್ಲ ಹೊಸ ಟಯರ್ ಅದಾವೆ ರೀ, ಹಾಕಿ ಒಂದು ತಿಂಗ್ಳು ಆಗೈತೆ ಅಣ್ಣ.
ಹ್ಞೂ
ಒಳಗೆ ಸೌಂಡ್ ಸಿಸ್ಟಮು ಮತ್ತು ಒಳಗೆ ಪೂರಾ ಡೆಕೋರೇಷನ್ ಐತಣ್ಣ ಎಲ್ಲ ಗಾಡಿ.
ಹ್ಞೂ ಹ್ಞೂ
ಮತ್ತು ಮ್ಯಾಗ ಅದಕ್ಕೇನು ಇದು ಗೂಡ್ಸ್ ಗಾಡಿ, ಇದು ಗೂಡ್ಸ್ ಬರ್ತೈತಣ್ಣ ಇದು.
ಹಾಂ
ಈಗ ಮ್ಯಾಗ ಹಾಕೋದು ಹಗ್ಗ ಮತ್ತು ತಟ್ಟೆ ಎಲ್ಲ ಬ ಮ್ಯಾಗ ಹಾಕೋ ಎಂಗಲ್ ಎಲ್ಲ ಹೊಸವು ಮಾಡ್ಸಿದ್ದೈತಣ್ಣ.
ಹಾಂ
ಈಗ ಮಾಡ್ಸಿ ಒಂದು ತಿಂಗ್ಳು ಆಯ್ತಣ್ಣ. ಅದಕ್ಕೆ ಈಗ ಸೇಲ್ ಮಾಡ್ಬೇಕಂತ ನಿಮ್ಮ ಯೂಟ್ಯೂಬ್ ನಂಬರ್ ತೊಗೊಂಡು ಹಾಕಿದ್ವಿ ಅಣ್ಣ.
ಓಕೆ ಓಕೆ ಎಷ್ಟು ಹೇಳ್ತೀರಾ ರೇಟು?
ರೇಟ್ ಹನ್ನೊಂದುವರೆ ಹೇಳತ್ತೀವಿ ಅಣ್ಣ.
ಒಂದು ಫೈನಲ್ ಎಷ್ಟು ಕೊಡ್ತೀರಾ ಇದು?
ಹಾಂ, ಫೈನಲ್ ಅಣ್ಣ?
ಹಾಂ.
ಫೈನಲ್ ಹನ್ನೊಂದರ ತನಕ ಬಂದ್ರೆ ಕೊಡ್ಬೇಕು ಅನ್ನೋದು ಐತಣ್ಣ.
ಹನ್ನೊಂದು ಲಕ್ಷ ಫೈನಲ್ಲಾ?
ಹಾಂ ಅಣ್ಣ, ನಿಮ್ಮ ಚಾನಲ್ ಕಡೆಯಿಂದ ಬಂದ್ರೆ ಮತ್ತೆ ಸ್ವಲ್ಪ ಹೆಚ್ಚು ಕಮ್ಮಿ ನೋಡಿ ಕೊಡ್ತೇವೆ ಅಣ್ಣ. ಹನ್ನೊಂದಕ್ಕಿಂತ ಸ್ವಲ್ಪ ಹೆಚ್ಚು ಕಮ್ಮಿ ನೋಡಿ ಕೊಡ್ತೇವೆ.
ಓಕೆ ಓಕೆ ಅಪ್ಡೇಟ್ ಮಾಡ್ತೀವಿ ಗಾಡಿನ. ನಮ್ಮ ಕಡೆಯಿಂದ ಬಂದರೆ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ.
ಹಾಂ ಅಣ್ಣ. ಆಯ್ತು ಆಯ್ತು ಅಣ್ಣ, ಆಯ್ತು.
Thank you.
ಹಾಂ.